ಹೇಳಿ, ಯಾವ ವಿಚಾರ?
ನಿನ್ನ ಅಮ್ಮನ್ ತಪ್ಪು. ಗರೀಬ್ ಬ್ರಾಹ್ಮಣನ ನಂಬಬಾರ್ದು ಅಂತ ಉಂಟು.
ಅಲ್ಲ ಅಪ್ಪಯ್ಯ, ಅದು ನೀವು ನಿಮ್ಮ ವಿಷಯ ನಾನೇನ್ ಮಾಡ್ಲಿ ಅಪ್ಪಯ್ಯ?
ಅಲ್ಲ, ನನ್ನ ವಿಷಯ ಅಲ್ಲ, ಅದು ಕೇಳದ. ಅದು ನಿನ್ನ ಅಮ್ಮನ್ ತಪ್ಪು ಬಿಟ್ಟರೆ ನನ್ನ ತಪ್ಪಲ್ಲ. ಅರ್ಥ ಆಯ್ತಾ ಹೇಳೋದು?
ಅರ್ಥ ಆಯ್ತು.
ಹಾ, ಹಾಗಿದ್ರೆ ಈಗ ಮತ್ತೆ ಕಾಲ ವಿಳಂಬ ಮಾಡಬಾರ್ದು, ಪೂಜೆ ಮಾಡೋದು ಬೇಡ. ಮಾಡುವ. ಓಂ ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ.
ಭಕ್ತಾರ ಮಾತಾಡ್ತಾರೆ.
ಈತ ಬೋರ್ಡ್ಗೆ ತಗೊಬಂದೆ.
ಮನೇಲಿ ಇದ್ದಿದ್ದು ತಂದದ್ದು ಅಪ್ಪಯ್ಯ.
ನೀರುಂಟು ಸಾಕು, ಬೇಕಾದಷ್ಟು ಇಲ್ದೋದ್ರು ಸಾಕಾಗುವಷ್ಟುಂಟು.
ಹೌದು.
ಆ ಕತ್ತಿ ಬದಿ ಗಿಡ ಮನೆ.
ಆಗ್ಲಿ ಅಪ್ಪಯ್ಯ.
ಓಂ ವನಸ್ಪತಿ ರಸೋದ್ಭೂತ. ಕಡ್ಡಿ ಹಚ್ಚುವಾಗ ಜಾಗಟೆ ಬಾರಿಸ್ಬಾರ್ದು, ಮಂಗಳಾರತಿ ಮಾಡುವಾಗ ಮಾತ್ರ ಜಾಗಟೆ ಬಾರಿಸ್ಬಾರ್ದು. ನೀ ನಂಗೆ ಹುಡ್ದವನಲ್ಲ ನೀನು.
ಆಗ್ಲಿ ಅಪ್ಪಯ್ಯ. ಹೌದಪ್ಪ, ಯಾಕೆ ಅನುಮಾನವ?
ಅಲ್ಲಿ ಈಗ ನೀ ಮಾಡುದು ನೋಡ್ರೆ ಅನುಮಾನ ಕಾಣ್ತದೆ ನನಗೆ.
ನಾನು ಸಿದ್ಧತೆ ಮಾಡ್ಕೊಳ್ತಾ ಇದ್ದೇನೆ ಅಪ್ಪಯ್ಯ.
ನನಗಿಂತ ಮೊದಲೇ ಸಿದ್ಧತೆ ನೀನು. ಓಂ ವನಸ್ಪತಿ ರಸೋದ್ಭೂತ ಗಂಧಾಢ್ಯೋ ಧೂಪೋತ್ತಮ ಆಗ್ರೇಯಂ ಸರ್ವಧೂಪಾನಂ ಧೂಪೋಯಂ ಪ್ರತಿಗಚ್ಚತೆ. ಧೂಪಮಾಗ್ರಾಪಯಾಮಿ, ದೀಪಂ ದರ್ಶಯಾಮಿ. ಇದ ಕೃಷ್ಣನ ತಲೆಗಚ್ಚು. ಬೆಂಕಿ ಬಿದ್ದೋಗುದಾ? ಮೊನ್ನೆ ಇವಲ್ಲ ಅವೆಲ್ಲ ಮತ್ತ ಮತ್ತೊಬ್ಬ ಅವ ಸಿಡಿ ಮದ್ದು ಹೊಡೆದು ತೋಟಕ್ಕೆ ಬೆಂಕಿ ಹಾಕಿದ್ದ ಅಲ್ಲಿ. ಹಾ, ಈಗ ಮತ್ತೆ ಮಂಗಳಾರತಿ ಉಂಟು, ಬರ್ಬೇಕಾದವರು ಬರ್ಲಿ, ಎಲ್ಲರೂ ಬಂದು ಮಂಗಳಾರತಿ.
ಸಖಿಯರ ಗೂಡುದಲಿ ಪದ್ಮಶ್ರೀಯು ನಡೆದರು.
ಶುಭವಸ್ತು, ಶ್ರೇಯಸ್ತು, ಉತ್ತರೋತ್ತರ ಸಿದ್ಧಿರಸ್ತು. ಮಣೆ
ಅಪ್ಪಯ್ಯ.
ಹೂವು ಇದೆ ತಗೋ.
ಅರಮನೆಯಿಂದ ಬಂದದ್ದು ಸ್ವಾಮಿ.
ಗೊತ್ತಾಯ್ತು ನನಗೆ.
ಹಾ, ಅಣ್ಣನಿಗೆ ಬರುವುದಕ್ಕಾಗ್ಲಿಲ್ಲ, ಅವನ ಪ್ರತಿನಿಧಿಯಾಗಿ ನಾನೇ ಬಂದವಳು.
ಯಾಕೆಂದ್ರೆ ಹಾ ಓ ಆಗ್ಲಿ, ಪೂಜೆ ಸಲ್ಲಿಸಲಿಕ್ಕೆ ಭಕ್ತಿ ಪ್ರಧಾನ ಬಿಟ್ಟರೆ ವ್ಯಕ್ತಿ ಪ್ರಧಾನ ಅಲ್ಲ ಅಲ್ವಾ?
ಹಾ. ಹ್ಮ್ ಖಂಡಿತ ಹೌದು. ಸಮಯಕ್ಕೆ ಸರಿಯಾಗಿ ಬಂದಿದ್ದೇನೆ ನಾನು.
ಹೌದು. ಸರ್ವಾಲಂಕಾರ ಭೂಷಿತಂ.
ನಾಡಿಗೆ ಸುಭಿಕ್ಷವಾಗಲಿ ಅಂತ ಅಣ್ಣ ಪ್ರಾರ್ಥನೆ ಮಾಡುವುದಕ್ಕೆ ಹೇಳಿದ್ದಾನೆ.
ಹೌದಾ? ಮಣಿ ನೀರು ತಂದಿಲ್ಲನ? ಇದ್ದದ್ದ ನೀರು ಅಂತ ತಿಳ್ಕೊಳ್ಳೋದು. ಪಶ್ಚಾತ್ತುತ್ತರ ಮಹಾಮಂಗಳ ನಿರಾಜನಂ ಚ ಕರಿಷ್ಯೆ.
ನಾಗರಾಜಗೆ ನಮೋ ನಮೋ, ಮಹೇಶಗೆ ನಮೋ ನಮೋ. ಆರತಿ ಎತ್ತಿದರು ಇಬ್ಬರು, ಆರತಿ ಬೆಳಗಿದರು, ಕೆಳಗೆ ಆರತಿ ಎತ್ತಿದರು.
ಮಹಾಮಂಗಳ ಸಮರ್ಪಯಾಮಿ. ಆವಾಹಿತೋ ಭವ, ಸ್ಥಾಪಿತೋ ಭವ, ಸನ್ನಿರುದ್ಧೋ ಭವ, ಅವಕುಂಠಿತೋ ಭವ, ಸುಪ್ರಸನ್ನ ಪ್ರದರ್ಶಯಾಮಿ. ಮಣಿ
ಅಪ್ಪಯ್ಯ,
ಇದು ಎಲ್ಲರಿಗೂ ಕೊಡು, ತೋರ್ಸು ತೋರ್ಸು. ಎಲ್ಲ ಎಲ್ಲೋ ಅಂತ್ಯ
ಎಲ್ಲರಿಗೂ ಕೊಟ್ಟು ಬಾ ಅಂತ ಹೇಳಿದ್ರಲ್ಲ ಅಪ್ಪಯ್ಯ.
ಎಲ್ಲರಿಗೂ ಕೊಟ್ಟು ಬಂದ್ರೆ ಊರ್ ಮೇಲೆ ತಿರುಗುದ
ಇಲ್ಲ.
ಅಂದ್ರೆ ಇಲ್ಲಿದ್ದವರಿಗೆ ಎಲ್ಲ ತೋರ್ಸು.
ಹಾಗೆ
ಹಾ,
ಕೈ ಮುಕ್ಕೊಳ್ಳಿ, ಕೈ ಮುಕ್ಕೊಳ್ಳಿ, ಎಲ್ಲರೂ ಕೈ ಮುಕ್ಕೊಳ್ಳಿ.
ಕೈ ಮುರ್ಕೊಳ್ಳಿ,
ಅಪ್ಪಯ್ಯ, ಕೈ ಮುಕ್ಕೊಳ್ಳಿ, ದೇವರ ಪೂಜೆ ಎನ್ನುವುದು ನಡೀತಾ ಇದೆ.
ಕೈ ಮುಗಿದುಕೊಳ್ಳಿ. ಕೈ ಮುಕ್ಕಳಿ ಕೈ ಮುಕ್ಕಳಿ ಅಂದ್ರೆ ಕೈ ಮುರ್ಕೊಳ್ಳಿ ಕೈ ಮುರ್ಕೊಳ್ಳಿ ಅಂತ.
ಕೈ ಮುಗಿದುಕೊಳ್ಳಿ.
ಈಗ ಅವ್ರ ಕೈ ಮುರ್ಕೊಂಡ್ರೆ ಹೆಂಗಾರು ಬರ್ ಪಾಪ ಇವರು ಇವರು ಎಂತ ಮಾಡ್ತಾರೆ ಮಾರ್ರೆ. ಆಯ್ತಲ್ಲ. ಓಂ ನಮೋ ನಮಃ. ಸರ್ವಮಂಗಲದಾತಾರಂ ಪಾರ್ವತಿ ಪರಮೇಶ್ವರ ನಾಗಭೂಷಣ ದೇವಾನ ಸರ್ವಾಭ್ಯ ಅಭಿವಂದಯೇ. ಆಗಮಾಯ ನಮಃ, ಪ್ರಾಣಾಯ ನಮಃ, ಆವಾಹಿತೋ ಭವ, ಸ್ಥಾಪಿತೋ ಭವ, ಸನ್ನಿರುದ್ಧೋ ಭವ, ಅವಕುಂಠಿತೋ ಭವ, ಪ್ರಸೀದ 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 ಪ್ರಸಾದಾನ್ ದೇಹಿ.
ನಾಚಿಕೆ ಪ್ರಾರಂಭ ನಾಚಿಕೆ ಪ್ರಾರಂಭ ಈ ಸಂಗತಿ ಈಚೆಗೆ ಮಾರಂಭ. ಆಚರಿಸುವ ವ್ರತ ಈ ವನದೊಳು ವನದ ನಿಷ್ಫಲವಾಯಿತು ಕೆಳದಿ. ನಾಚಿಕೆ ಪ್ರಾರಂಭ.
ರಾಜಕುಮಾರಿ, ಪ್ರಸಾದವನ್ನು ತೆಗೆದುಕೊಳ್ಳೆ.
ತಗೊಳ್ಳಿ ತಗೊಳ್ಳಿ ತಗೊಳ್ಳಿ, ಪ್ರಸಾದ ತಗೊಳ್ಳಿ.
ತೆಗೆದುಕೊಳ್ಳೆ.
ಅಲ್ಲ,
ತೆಗೆದುಕೊಳ್ಳೆ.
ಬೇಡ, ಅದನ್ನೇ ಮುಟ್ಟಬೇಡ.
ಗೆಳತಿ.
ಯಾವತ್ತು ಪ್ರಸಾದವನ್ನ ಈ ತಿನ್ನು ಪ್ರಸಾದ ಕೆಲವರಿಗೆ ಸಕ್ಕರೆ ಕಾಯಿಲೆ ಇದ್ದವರು ಸಿಹಿ ಅನ್ನು ಬೇಡ ಅಂತ ಹೇಳ್ತಾರೆ, ಕೆಲವರಿಗೆ ಸಿಹಿ ಅಂದ್ರೆ ಬಹಳ ಪ್ರೀತಿ.